ಒಂದು ಸಾಹಸಕ್ಕೆ ಸಿದ್ಧರಾಗಿ ಚಂದ್ರ ರೋಬೋ ಮತ್ತು ಸ್ಪ್ರಿಂಕಲ್ ಮ್ಯಾಜಿಕ್ ಎಂಬ ಕಥೆ ಇಲ್ಲಿದೆ. ಬಿಸಿಲು ಬೀಚ್‌ನಲ್ಲಿ ಎಥಾನ್ ಎಂಬ ಹತ್ತು ವರ್ಷದ ಹುಡುಗ ರೋಬೋಟ್‌ಗಳು ಮತ್ತು ಒಗಟುಗಳ ಬಗ್ಗೆ ಬಹಳ ಆಸಕ್ತಿ ಹೊಂದಿದ್ದನು, ಮರಳಿನ ಕೋಟೆಯನ್ನು ಕಟ್ಟುತ್ತಿದ್ದನು. ಅವನು ತನ್ನ ಸುತ್ತಲೂ ನೋಡುತ್ತಿದ್ದಾಗ ಒಂದು ವಿಚಿತ್ರ ದೃಶ್ಯವನ್ನು ಗಮನಿಸಿದನು: ಆಂಟೆನಾಗಳು ಮತ್ತು ಸ್ನೇಹಪರ ನಡವಳಿಕೆಯೊಂದಿಗೆ ಒಂದು ಪುಟ್ಟ, ಕೆಂಪು ಬಣ್ಣದ ರೋಬೋಟ್. ಇದು ಬೂಪ್, ಚಂದ್ರನಿಂದ ಬಂದ ರೋಬೋಟ್ ಮತ್ತು ಅವನು ತನ್ನ ಚಂದ್ರನ ಬೆಳಕನ್ನು ಕಳೆದುಕೊಂಡಿದ್ದಾನೆ ಎಂದು ವಿವರಿಸಿದನು, ಇದು ಕನಸುಗಳನ್ನು ಸಂಗ್ರಹಿಸುವ ಮತ್ತು ನಕ್ಷತ್ರಪುಂಜಗಳನ್ನು ತೋರಿಸುವ ಅವನ ಸಾಮರ್ಥ್ಯವನ್ನು ಶಕ್ತಿಯುತಗೊಳಿಸುತ್ತದೆ. ಬೂಪ್ ಅಪ್ಪುಗೆಗಳನ್ನು ಪ್ರೀತಿಸುತ್ತಾನೆ ಮತ್ತು ತುಂಬಾ ವಾತ್ಸಲ್ಯವನ್ನು ಹೊಂದಿದ್ದಾನೆ. ಆಗಲೇ ಕಿಕ್ಕಿ ಎಂಬ ಪಿಂಕ್ ಕ್ಯಾಂಡಿ ಕಾರ್ನ್ ಯುನಿಕಾರ್ನ್ ಸ್ಪ್ರಿಂಕಲ್ಸ್‌ನ ಜಾಡನ್ನು ಬಿಟ್ಟು ವೇಗವಾಗಿ ಬಂದಳು. ಕಿಕ್ಕಿಗೆ ಸಿಹಿತಿಂಡಿಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತಾಳೆ ಮತ್ತು ತನ್ನ ಕೊಂಬಿನಿಂದ ಯಾವುದನ್ನಾದರೂ ಮಿಠಾಯಿಗೆ ಬದಲಾಯಿಸಬಹುದು. ಅವಳು ಮತ್ತು ಬೂಪ್ ಎಥಾನ್‌ಗೆ ಅವರ ಸಮಸ್ಯೆಯನ್ನು ವಿವರಿಸಿದರು. ಅವರು ಬೂಪ್‌ನ ಕಳೆದುಹೋದ ಚಂದ್ರನ ಬೆಳಕನ್ನು ಹುಡುಕಲು ನಿರ್ಧರಿಸಿದರು, ಇದು ಒಂದು ದೊಡ್ಡ ಸಾಹಸಕ್ಕೆ ನಾಂದಿ ಹಾಡಿತು. ಇದೇ ವೇಳೆ ಎಂಟು ವರ್ಷದ ಹುಡುಗಿ ವ್ಯಾಲೆಂಟಿನಾ ಓಡಿ ಬಂದಳು, ರಾಜಕುಮಾರಿಯರ ಬಗ್ಗೆ ಕನಸು ಕಾಣುತ್ತಿದ್ದಳು ಮತ್ತು ಯಾವಾಗಲೂ ನೃತ್ಯ ಮಾಡಲು ಸಿದ್ಧಳಾಗಿರುತ್ತಾಳೆ. ಅವಳು ಬೂಪ್‌ಗೆ ಸಹಾಯ ಮಾಡಲು ಬಯಸುವುದಾಗಿ ಹೇಳಿದಳು. ಮೂವರು, ಈಗ ವ್ಯಾಲೆಂಟಿನಾವನ್ನು ಒಳಗೊಂಡಂತೆ, ಬೂಪ್‌ನ ಚಂದ್ರನ ಬೆಳಕನ್ನು ಹುಡುಕಲು ಹೊರಟರು. ಅವರ ಪ್ರಯಾಣವು ಹೊಳೆಯುವ ಸಮುದ್ರಕ್ಕೆ ಕರೆದೊಯ್ಯಿತು. ಅಲ್ಲಿ ಅವರು ವೊಬಲ್ ಎಂಬ ಜೆಲ್ಲಿ ಆಕ್ಟೋಪಸ್ ಅನ್ನು ಎದುರಿಸಿದರು, ಇದು ಒಂದು ಸಂತೋಷದಾಯಕ ನರ್ತಕ ಮತ್ತು ಅವನ ಶಾಯಿಯಿಂದ ನೀರಿನೊಳಗಿನ ಡಿಸ್ಕೋ ದೀಪಗಳನ್ನು ಸೃಷ್ಟಿಸುತ್ತಾನೆ. ವೊಬಲ್ನ ದೇಹವು ಅವನ ಮನಸ್ಥಿತಿಗೆ ಅನುಗುಣವಾಗಿ ರುಚಿಯನ್ನೂ ಬದಲಾಯಿಸುತ್ತದೆ. ಅವರು ಚಂದ್ರನ ಬೆಳಕನ್ನು ಗ್ರಂಪಿ ಕ್ಲಾಮ್ ಕಿಂಗ್ ತೆಗೆದುಕೊಂಡಿದ್ದಾನೆ ಎಂದು ತಿಳಿದುಕೊಂಡರು. ಅವರು ಮೋಜನ್ನು ಇಷ್ಟಪಡುವುದಿಲ್ಲ ಮತ್ತು ಅದನ್ನು ದೈತ್ಯ ಮುತ್ತಿನಲ್ಲಿ ಲಾಕ್ ಮಾಡಿ ಇಟ್ಟಿದ್ದಾರೆ, ಏಕೆಂದರೆ ಅವನು ತನಗೆ ಮಾತ್ರ ಹೊಳಪನ್ನು ಇಟ್ಟುಕೊಳ್ಳಲು ಬಯಸುತ್ತಾನೆ. ಎಥಾನ್ನ ಒಗಟು ಪರಿಹರಿಸುವ ಕೌಶಲ್ಯಗಳು ಹವಳದ ಬಂಡೆಗಳ ಜಟಿಲ ಮಾರ್ಗವನ್ನು ನ್ಯಾವಿಗೇಟ್ ಮಾಡಲು ಸಹಾಯ ಮಾಡಿತು. ವ್ಯಾಲೆಂಟಿನಾಗೆ ಪ್ರೀತಿಯ ಕಥೆಗಳ ಬಗ್ಗೆ ಇರುವ ಪ್ರೀತಿಯು ಅವರನ್ನು ಗ್ರಂಪಿ ಕ್ಲಾಮ್ ಕಿಂಗ್ನಿಂದ ಬೇರೆಡೆಗೆ ಸೆಳೆಯಲು ಸಹಾಯ ಮಾಡಿತು. ಒಂದು ನೃತ್ಯ ಸ್ಪರ್ಧೆಯನ್ನು ವೊಬಲ್ ಪ್ರಸ್ತಾಪಿಸಿದನು, ಇದು ಬಣ್ಣದ ಶಾಯಿಯ ಡಿಸ್ಕೋ ದೀಪಗಳೊಂದಿಗೆ ಅದ್ಭುತವಾದ ನೀರಿನೊಳಗಿನ ನೃತ್ಯಕೂಟಕ್ಕೆ ಕಾರಣವಾಯಿತು. ಕಿಕ್ಕಿ ತನ್ನ ಕೊಂಬನ್ನು ಬಳಸಿ ಮುತ್ತನ್ನು ಒಂದು ದೊಡ್ಡ ಮಿಠಾಯಿಗೆ ಬದಲಾಯಿಸಿದಳು, ಅದು ಒಡೆದು ಬೂಪ್ನ ಕಳೆದುಹೋದ ಚಂದ್ರನ ಬೆಳಕನ್ನು ಬಹಿರಂಗಪಡಿಸಿತು, ಪರಿಣಾಮವಾಗಿ ಸ್ಪ್ರಿಂಕಲ್ಸ್‌ನ ಬಿರುಗಾಳಿ ಎದ್ದಿತು. ಚಂದ್ರನ ಬೆಳಕು ಮರಳಿದ ನಂತರ ಬೂಪ್ ಮತ್ತೊಮ್ಮೆ ಕನಸುಗಳನ್ನು ಸಂಗ್ರಹಿಸಲು ಮತ್ತು ನಕ್ಷತ್ರಪುಂಜಗಳನ್ನು ಪ್ರದರ್ಶಿಸಲು ಸಾಧ್ಯವಾಯಿತು. ಬೂಪ್, ಕಿಕ್ಕಿ ಮತ್ತು ವೊಬಲ್ನ ಜಂಟಿ ಪ್ರಯತ್ನಗಳು ಎಥಾನ್ನ ಚಾಕಚಕ್ಯತೆ ಮತ್ತು ವ್ಯಾಲೆಂಟಿನಾಳ ಸಕಾರಾತ್ಮಕ ಶಕ್ತಿಯೊಂದಿಗೆ ಕ್ಲಾಮ್ ಕಿಂಗ್ನ ಖುಷಿಯನ್ನು ಮರಳಿ ತರಲು ಸಹಾಯ ಮಾಡಿತು ಮತ್ತು ಸಮತೋಲನವನ್ನು ಪುನಃಸ್ಥಾಪಿಸಲು ಸಹಾಯ ಮಾಡಿತು.
ಈಗ ಸಂತೋಷದಿಂದಿರುವ ಕ್ಲಾಮ್ ಕಿಂಗ್ ಚಂದ್ರನ ಬೆಳಕಿನ ಮಾಯೆಯನ್ನು ಎಲ್ಲಾ ಬೀಚ್ಗೋರರೊಂದಿಗೆ ಹಂಚಿಕೊಳ್ಳಲು ಅವಕಾಶ ನೀಡಿದನು. ಬೂಪ್ ತನ್ನ ಆಂಟೆನಾಗಳನ್ನು ಬಳಸಿ ಮಕ್ಕಳ ಸಂತೋಷದ ಕನಸುಗಳನ್ನು ಸಂಗ್ರಹಿಸಿದನು. ಕಿಕ್ಕಿ ಸ್ಪ್ರಿಂಕಲ್ಸ್ಗಳನ್ನು ಬೀಚ್ ಮೇಲೆ ಎರಚಿದಳು, ಎಲ್ಲವನ್ನೂ ರುಚಿಕರವಾದ ಟ್ರೀಟ್ಗಳಾಗಿ ಪರಿವರ್ತಿಸಿದಳು. ವೊಬಲ್ ಎಲ್ಲರಿಗೂ ನೀರಿನೊಳಗಿನ ಡಿಸ್ಕೋವನ್ನು ರಚಿಸಿದನು, ಕ್ಲಾಮ್ ಕಿಂಗ್ ಸೇರಿದಂತೆ ಎಲ್ಲರೂ ನೃತ್ಯ ಮಾಡಿದರು. ಎಥಾನ್ ಅಂತಿಮ ಒಗಟನ್ನು ಪರಿಹರಿಸಿದನು, ಬೂಪ್ನಿಂದ ಯೋಜಿಸಲಾದ ನಕ್ಷತ್ರಪುಂಜದ ಒಗಟು. ಇದು ಗುಪ್ತ ಸಂದೇಶವನ್ನು ಬಹಿರಂಗಪಡಿಸಿತು: ಸ್ನೇಹವು ಎಲ್ಲವನ್ನೂ ಪ್ರಕಾಶಮಾನಗೊಳಿಸುತ್ತದೆ. ಸನ್ನಿ ಬೀಚ್‌ನಲ್ಲಿ ನಗು, ಹಂಚಿದ ಟ್ರೀಟ್ಗಳು ಮತ್ತು ಸ್ನೇಹದ ಸಂತೋಷದಿಂದ ತುಂಬಿದ ಒಂದು ಸುಂದರವಾದ ರಾತ್ರಿಯೊಂದಿಗೆ ಕಥೆ ಮುಕ್ತಾಯವಾಯಿತು. ದಯೆ ಮತ್ತು ಒಟ್ಟಾಗಿ ಕೆಲಸ ಮಾಡುವುದು ಯಾವುದನ್ನಾದರೂ ಹೇಗೆ ಜಯಿಸಬಲ್ಲದು ಎಂಬುದನ್ನು ತೋರಿಸುತ್ತದೆ. ನೀವ ಅಲ್ಮನ ಒಳ್ಳೆಯ ಕೇಳುಗರು ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಕಿಕ್ಕಿ ತನ್ನ ಕೊಂಬಿನಿಂದ ಏನು ಮಾಡಬಲ್ಲಳು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಕಿಕ್ಕಿ ತನ್ನ ಕೊಂಬಿನಿಂದ ಯಾವುದನ್ನಾದರೂ ಮಿಠಾಯಿಗೆ ಬದಲಾಯಿಸಬಹುದು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಮತ್ತು ಅವರು ಎಂದಿಗೂ ಸಂತೋಷವಾಗಿ ಬದುಕಿದರು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಬೇಗ ಮತ್ತೆ ಬನ್ನಿ.